ಕುಂಭಕರ್ಣ ನಿದ್ದೆಗೆ ಜಾರಿದ್ರಾ ಡಿಡಿಪಿಯು ಪುಂಡಲಿಕ ಕಾಂಬ್ಳೆ ಎಂಬ ಅನುಮಾನ ಇದೀಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಗಂಭೀರ ಚರ್ಚೆಗೆ ಕಾರಣವಾಗಿದೆ. ವಿದ್ಯಾರ್ಥಿಗಳ ಪ್ರೋತ್ಸಾಹಧನದ ಮಾಹಿತಿಯಿಲ್ಲ, ಕಾಲೇಜುಗಳಿಗೆ ಬಿಡುಗಡೆಯಾದ ಪ್ರೋತ್ಸಾಹಧನದ ಮಾಹಿತಿಯಿಲ್ಲ, ಜಿಲ್ಲೆಯಲ್ಲಿ ಅನಧಿಕೃತ ಕಾಲೇಜುಗಳ ಪಟ್ಟಿ ಗೊತ್ತಿಲ್ಲ. ಆದರೆ ಅನಧಿಕೃತ ಕಾಲೇಜುಗಳ ನಾಮಫಲಕ ಅನಾವರಣ ಕಾರ್ಯಕ್ರಮಗಳಲ್ಲಿ ಮಾತ್ರ ಹಾಜರಾತಿ. ಹೌದು ವೀಕ್ಷಕರೇ, ಪುಂಡಲಿಕ ಕಾಂಬ್ಳೆ ಎಂಬವರು ಹೆಸರಿಗೆ ಮಾತ್ರ ಬಾಗಲಕೋಟೆ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ವಿಭಾಗದ ಉಪನಿರ್ದೇಶಕರು ಎಂಬ ಆರೋಪ ಕೇಳಿಬರುತ್ತಿದೆ. ಸಾರ್ವಜನಿಕರಿಂದ ಸಲ್ಲಿಸಲಾದ ದೂರುಗಳಿಗೆ ಉತ್ತರವೇ ಇಲ್ಲ. ದೂರುಗಳನ್ನು ವೇಸ್ಟ್ ಪೇಪರ್ನಂತೆ ನೋಡಲಾಗುತ್ತಿದೆ ಎನ್ನುವ ಮಾತುಗಳು ಕೇಳಿಬರುತ್ತಿವೆ. ಇನ್ನೂ ಗಂಭೀರ ಅಂದ್ರೆ ಸಾರ್ವಜನಿಕರ ದೂರು ಸ್ವೀಕರಿಸಬೇಕಾದ ಅವರ ಕಚೇರಿಯ ಅಧಿಕೃತ ಇಮೇಲ್ ವಿಳಾಸವೇ ತಪ್ಪಾಗಿದೆ. ಜನತಾ ಧ್ವನಿ ದಿನಾಂಕ 13-11-2025ರಂದು ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಕ್ಷೇಮಾಭಿವೃದ್ಧಿ ನಿಧಿಗೆ ಸಂಬಂಧಿಸಿದಂತೆ ಮಾಹಿತಿ ಕೇಳಿ ಅಧಿಕೃತ ಪತ್ರ ಸಲ್ಲಿಸಿತ್ತು. ವಾರ್ಷಿಕ ಪರೀಕ್ಷೆಯಲ್ಲಿ 100% ಫಲಿತಾಂಶ ಪಡೆದ ಸರ್ಕಾರಿ ಹಾಗೂ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ಪ್ರತಿ ಕಾಲೇಜಿಗೆ 25,000 ರೂಪಾಯಿಗಳಂತೆ ಕಳೆದ 3 ವರ್ಷಗಳಲ್ಲಿ ಹಣ ಬಿಡುಗಡೆ ಮಾಡಿದ ವಿವರ ಕೇಳಲಾಗಿತ್ತು. ಆದರೆ ವೀಕ್ಷಕರೇ, ಪತ್ರ ಸಲ್ಲಿಸಿ 2 ತಿಂಗಳು ಕಳೆದರೂ, ಹಲವಾರು ಬಾರಿ ವಿಚಾರಿಸಿದರೂ ಇಂದಿಗೂ ಯಾವುದೇ ಮಾಹಿತಿ ನೀಡಿಲ್ಲ ಎಂಬ ಗಂಭೀರ ಆರೋಪ ಇದೆ. ಇದಕ್ಕೂ ಮೊದಲು ಕೇಳಲಾದ ಕಾಲೇಜುಗಳ ಪಟ್ಟಿಯಲ್ಲೂ ತಪ್ಪು ಮಾಹಿತಿ ನೀಡಲಾಗಿದೆ ಎಂದು ಜನತಾಧ್ವನಿ ಆರೋಪಿಸಿದೆ. ಇನ್ನು ಪ್ರಶ್ನೆ ಏನೆಂದರೆ, ಜಿಲ್ಲೆಯಲ್ಲಿ ಯಾವ ಕಾಲೇಜು ಅಧಿಕೃತ, ಯಾವುದು ಅನಧಿಕೃತ ಅನ್ನೋ ಮಾಹಿತಿಯೇ ಇಲ್ಲದಿದ್ದರೂ ಅನಧಿಕೃತ ಕಾಲೇಜುಗಳ ನಾಮಫಲಕ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಇದು ಇಲಾಖೆಯ ನಿರ್ಲಕ್ಷ್ಯವಲ್ಲವೇ? ಇದೇ ರೀತಿಯ ವಿಳಂಬ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ನಡೆದಾಗ ದೂರು ಸಲ್ಲಿಸಿದ ತಕ್ಷಣ 100 ಸರ್ಕಾರಿ ಶಾಲೆಗಳು ಹಾಗೂ 26 ಅನುದಾನಿತ ಶಾಲೆಗಳಿಗೆ ಒಟ್ಟು 32,23,000 ರೂಪಾಯಿಗಳ ನಗದು ಪುರಸ್ಕಾರ ವಿತರಣೆ ಮಾಡಲಾಯಿತು. ಆದರೆ ಬಾಗಲಕೋಟೆ ಜಿಲ್ಲೆಯ ಪದವಿ ಪೂರ್ವ ಶಿಕ್ಷಣ ವಿಭಾಗದಲ್ಲಿ ಮಾತ್ರ ಮೌನವೇ ಮುಂದುವರೆದಿದೆ. ಹೀಗಾಗಿ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಉಪನಿರ್ದೇಶಕ ಪುಂಡಲಿಕ ಕಾಂಬ್ಳೆ ಈಗಲಾದರೂ ಕುಂಭಕರ್ಣ ನಿದ್ದೆಯಿಂದ ಎದ್ದು ತಮ್ಮ ಕರ್ತವ್ಯ ನಿರ್ವಹಿಸುತ್ತಾರಾ ಎಂಬುದೇ ಸಾರ್ವಜನಿಕರ ಮುಂದಿರುವ ದೊಡ್ಡ ಪ್ರಶ್ನೆ.
ಇಂಥ ಸುದ್ದಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ತಿಳಿಸಿ. ಧನ್ಯವಾದಗಳು.